ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಡೆವಿಲ್ ಸಿನಿಮಾದ Idre nemmadiyagi irbek ಅನ್ನುವ ಲಿರಿಕಲ್ ಸಾಂಗ್ ನಿನ್ನೆ ಯೂಟ್ಯೂಬ್ನಲ್ಲಿ ಬಿಡುಗಡೆಯಾಗಿದೆ. ಬಿಡುಗಡೆಯಾದ ಕೆಲವೇ ಗಂಟೆಗಳಲ್ಲಿ ಈ ಹಾಡು ಕನ್ನಡ ಚಿತ್ರರಂಗದ ಹಲವಾರು ರೆಕಾರ್ಡ್ಗಳನ್ನು ಮುರಿಯುತ್ತಾ ಹೊಸ ಇತಿಹಾಸ ಬರೆಯುತ್ತಿದೆ ಎಂದು ಹೇಳಬಹುದು. ನಟ ಡಿ ಬಾಸ್ ದರ್ಶನ್ ಅವರ ಕ್ರೇಜ್ ಎಷ್ಟರ ಮಟ್ಟಿಗೆ ಇದೆ ಅನ್ನೋದಕ್ಕೆ ಈ ಹಾಡೇ ಒಳ್ಳೆಯ ಉದಾಹರಣೆ. ಯಾವುದೇ ಮಾಧ್ಯಮದ ಪ್ರಚಾರವಿಲ್ಲದೆ, ಪೇಯ್ಡ್ ಪ್ರಮೋಷನ್ ಸಹಾಯವಿಲ್ಲದೆ ಕೇವಲ ಅಭಿಮಾನಿಗಳ ಪ್ರೀತಿಯಿಂದಲೇ ಲಕ್ಷಾಂತರ ವೀಕ್ಷಣೆಗಳನ್ನು ದಾಖಲಿಸುತ್ತಿದೆ. ಆಶ್ಚರ್ಯಕರ ಸಂಗತಿ ಏನೆಂದರೆ, ಈ ಹಾಡಿನ ಬಗ್ಗೆ ಯಾವುದೇ ಟಿವಿ ಚಾನೆಲ್ಗಳು ವಿಶೇಷ ವರದಿ ಮಾಡದಿದ್ದರೂ ಅಭಿಮಾನಿಗಳ ಕ್ರೇಜ್ ಅಬ್ಬರಿಸುತ್ತಲೇ ಇದೆ. ಕೆಲವರ ಮಾಹಿತಿ ಪ್ರಕಾರ ಜೈಲಿನಲ್ಲಿರುವ ದರ್ಶನ್ ಅವರಿಗೆ ಈ ಹಾಡು ವೈರಲ್ ಆಗುತ್ತಿರುವ ವಿಚಾರವನ್ನ ಪತ್ನಿ ವಿಜಯಲಕ್ಷ್ಮಿ ದರ್ಶನ್ ತಲುಪಿಸುತ್ತಿದ್ದಾರೆ ಎಂದು ತಿಳಿದು ಬಂದಿದೆ. ಈ ಸುದ್ದಿಯನ್ನ ಕೇಳಿ ಸ್ವತಃ ದರ್ಶನ್ ಕೂಡ ಅಭಿಮಾನಿಗಳ ಪ್ರೀತಿಯಿಂದ ಸಂತೋಷಗೊಂಡಿದ್ದಾರೆ ಎಂದು ಹೇಳಲಾಗುತ್ತಿದೆ. ವೀಕ್ಷಕರೇ, ನಿಮಗೆ ಈ ಹಾಡು ಹೇಗಿದೆ? ದರ್ಶನ್ ಅವರ ಈ ಕ್ರೇಜ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮೂಲಕ ತಪ್ಪದೇ ತಿಳಿಸಿ.